ಸ್ನೇಹಿತರೆ, ವಿ ಟಚ್ಗೆ ಸ್ವಾಗತ ಸುಸ್ವಾಗತ. ಮಾಹಿತಿ ಹಾಗೂ ಮನರಂಜನೆಗಾಗಿ V TOUCH ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಬಾರಿ ಶ್ರಾವಣದಲ್ಲಿ ನಾಗಪಂಚಮಿಯ ಹಬ್ಬವನ್ನ ಶುಕ್ರವಾರ ಆಗಸ್ಟ್ ಒಂಬತ್ತು ಅಂದರೆ ನಾಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ. ಈ ದಿನದಂದು ಎಲ್ಲರೂ ತಮ್ಮ ಮನೆಗಳಲ್ಲಿ ನಾಗದೇವರನ್ನ ಪೂಜಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ನಾಗದೇವತೆಗಳನ್ನು ಪೂಜಿಸುವ ಸಂಪ್ರದಾಯ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ನಾಗಪಂಚಮಿಯ ದಿನದಂದು ನಾಗದೇವತೆಯನ್ನ ಪೂಜಿಸುವುದರಿಂದ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆಗಳು ಇವೆ. ನಾಗಪಂಚಮಿಯನ್ನು ಆಚರಿಸುವ ಕುರಿತು ಕೆಲವು ಪೌರಾಣಿಕ ಕಥೆಗಳು ಜನಪ್ರಿಯವಾಗಿವೆ. ಬನ್ನಿ ಸ್ನೇಹಿತರೆ, ಆ ಪೌರಾಣಿಕ ಕಥೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋಣ. ನಾಗಪಂಚಮಿಯ ಆಚರಣೆಯ ಪ್ರಾರಂಭದ ಬಗ್ಗೆ ಅನೇಕ ಕಥೆಗಳು ಚಾಲ್ತಿಯಲ್ಲಿವೆ. ಪುರಾಣದ ಪ್ರಕಾರ ಸಾಗರ ಮಂಥನದ ಸಮಯದಲ್ಲಿ ಸರ್ಪಗಳು ತಮ್ಮ ತಾಯಿಯ ಮಾತನ್ನು ಕೇಳಲಿಲ್ಲ. ಇದರಿಂದಾಗಿ ಅವು ಶಾಪಗ್ರಸ್ತವಾಗುತ್ತವೆ. ಶಾಪದ ಪ್ರಕಾರ ಮುಂದೆ ಮಹಾಭಾರತದಲ್ಲಿ ಜನಮೇಜಯನ ಯಾಗದಲ್ಲಿ ಸರ್ಪಗಳು ಸುಟ್ಟು ಕರಕಲಾಗುತ್ತವೆ ಎಂಬುದಾಗಿ ಶಾಪವಿತ್ತು. ಇದರಿಂದ ಭಯಭೀತರಾದ ಹಾವುಗಳು ಬ್ರಹ್ಮದೇವರನ್ನು ಆಶ್ರಯಿಸಿ ಅವನ ಸಹಾಯವನ್ನು ಕೇಳಲು ಪ್ರಾರಂಭಿಸಿದವು. ಆಗ ಬ್ರಹ್ಮ ಸರ್ಪವಂಶದಲ್ಲಿ ಮಹಾತ್ಮ ಜರತ್ಕಾರುವಿನ ಮಗನಾದ ಆಸ್ತಿಕನು ಎಲ್ಲಾ ಸರ್ಪಗಳನ್ನು ರಕ್ಷಿಸುತ್ತಾನೆ ಎಂದು ಹೇಳಿದನು. ಬ್ರಹ್ಮದೇವರು ಪಂಚಮಿ ತಿಥಿಯೆಂದು ಈ ಪರಿಹಾರವನ್ನು ಹೇಳಿದ್ದರು. ಆ ಸಮಯದಲ್ಲಿ ಆಸ್ತಿಕ ಮುನಿಯು ಶ್ರಾವಣ ಮಾಸದ ಐದನೇ ದಿನದಂದು ಹಾಲನ್ನು ಸುರಿಯುವ ಮೂಲಕ ಯಾಗದಲ್ಲಿ ಉರಿಯುತ್ತಿರುವ ಹಾವುಗಳನ್ನು ರಕ್ಷಿಸಿದನು. ಅಂದಿನಿಂದ ಇಂದಿನವರೆಗೂ ನಾಗಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಮತ್ತೊಂದು ಪುರಾಣಗಳ ಕಥೆಯ ಪ್ರಕಾರ ಸಾಗರ ಮಂಥನ ನಡೆದಾಗ ಯಾರಿಗೂ ಹಗ್ಗ ಸಿಗಲಿಲ್ಲ. ಆ ವೇಳೆ ವಾಸುಕಿ ನಾಗನನ್ನು ಹಗ್ಗವಾಗಿ ಬಳಸಲಾಯಿತು. ದೇವತೆಗಳು ವಾಸುಕಿ ನಾಗನ ಬಾಲವನ್ನು ಹಿಡಿದರೆ ರಾಕ್ಷಸರು ಅವನ ಬಾಯಿಯನ್ನು ಹಿಡಿದಿದ್ದರು. ಮಂಥನದ ಸಮಯದಲ್ಲಿ ಮೊದಲ ವಿಷವು ಹೊರಬಂದಿತು. ಅದನ್ನು ಶಿವ ತನ್ನ ಕಂಠದಲ್ಲಿ ಇಟ್ಟುಕೊಂಡು ಎಲ್ಲಾ ಲೋಕವನ್ನು ರಕ್ಷಿಸಿದನು. ಅದೇ ಸಮಯದಲ್ಲಿ ಮಂಥನದಿಂದ ಅಮೃತ ಹೊರಬಂದಾಗ ದೇವತೆಗಳು ಅದನ್ನು ಕುಡಿದು ಅಮರತ್ವವನ್ನು ಪಡೆದರು. ಅಂದಿನಿಂದ ಈ ದಿನಾಂಕವನ್ನು ನಾಗಪಂಚಮಿ ಹಬ್ಬವನ್ನಾಗಿ ಆಚರಿಸಲಾಗುತ್ತದೆ. ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಶ್ರೀಕೃಷ್ಣನು ಸರ್ಪವನ್ನು ಸೋಲಿಸಿ ವೃಂದಾವನದ ಜನರನ್ನು ರಕ್ಷಿಸಿದನು. ಶ್ರೀಕೃಷ್ಣನು ಹಾವಿನ ಎಡೆ ಮೇಲೆ ನೃತ್ಯ ಮಾಡಿದನು. ಹೀಗೆ ಅಂದಿನಿಂದ ಇಂದಿನವರೆಗೂ ಹಾವುಗಳಿಗೆ ಪೂಜೆ ಸಲ್ಲಿಸುವ ಸಂಪ್ರದಾಯವು ನಡೆದುಕೊಂಡು ಬಂದಿದೆ. ಹೀಗೆ ನಾಗ ದೇವರಿಗೆ ಪೂಜೆ ಸಲ್ಲಿಸುವ ಜೊತೆ ಜೊತೆಗೆ ನಾಗ ಸಂತತಿಯು ಉಳಿಯಲಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೇನೆ. ಅಲ್ಲಿವರೆಗೂ V TOUCH ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.